ಈ ದಿನ ಡಾಟ್ ಕಾಮ್ ಪ್ರೀಮಿಯಂ ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, ನಾನು ಸ್ವಪ್ನ. ಕಿತ್ತೂರು ಇತಿಹಾಸ ಹಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲೇನೆ ನಾಡಿನ ಸ್ವಾತಂತ್ರ್ಯಕ್ಕಾಗಿ ಕಾಲಾಪಾನಿ ಶಿಕ್ಷೆಯನ್ನ ಅನುಭವಿಸಿದ ಕಲಿಗಳ ನಾಡು ಈ ಕಿತ್ತೂರು. ಕಿತ್ತೂರು ನೆಲದಲ್ಲಿ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನೆತ್ತರನ್ನ ಬಸಿದ ಹಲವಾರು ಯೋಧರು ಕಾಲಾಪಾನಿ ಶಿಕ್ಷೆಗೆ ಒಳಪಟ್ಟವರ ರಣರೋಚಕ ಇತಿಹಾಸದ ಘಟನಾವಳಿಗಳು ಇದಾವೆ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಐದರಂದು ಕಿತ್ತೂರು ಸಂಸ್ಥಾನ ಸಂಪೂರ್ಣ ಬ್ರಿಟಿಷರ ವಶ ಆದ ನಂತರ ರಾಣಿ ಚೆನ್ನಮ್ಮ ಸೊಸೆಯಂದಿರಾದ ರಾಣಿ ವೀರಮ್ಮ, ರಾಣಿ ಜಾನಕಾಬಾಯಿ ಇವರನ್ನ ಬೈಲುಹೊಂಗಲದ ಗೃಹ ಬಂಧನದಲ್ಲಿ ಇರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಕಟ್ಟೋದಕ್ಕೆ ಮೂವರು ರಾಣಿಯರು ತಮಗೆ ಬರ್ತಾ ಇದ್ದ ವರ್ಷಾಸನದಲ್ಲಿ ಸ್ವಲ್ಪ ಪಾಲನ್ನ ದತ್ತಕ ಮಗನಾಗಿರೋ ಸವಾಯಿ ಮಲ್ಲಸರ್ಜನಿಗೆ, ಸಂಗೊಳ್ಳಿ ರಾಯಣ್ಣನಿಗೆ ಮುಂತಾದವರಿಗೆ ಅಂಚೆಯ ಮೂಲಕ ಕಳಿಸ್ತಾ ಇದ್ರು. ಇದಕ್ಕೂ ಪೂರ್ವದಲ್ಲಿ ಕಿತ್ತೂರು ಸಂಸ್ಥಾನವನ್ನ ಕೈಬಿಟ್ಟು ಹೋದ ನಂತರ ಕಿತ್ತೂರು ನಾಡಿನ ಬಂಟರು ಸವಾಯಿ ಮಲ್ಲಸರ್ಜನನ್ನ ಮತ್ತೆ ಕಿತ್ತೂರಿನ ರಾಜನನ್ನಾಗಿಸೋ ಉದ್ದೇಶದಿಂದ ಸಂಗೊಳ್ಳಿ ರಾಯಣ್ಣನ ನೇತೃತ್ವದಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಕಟ್ಟಿದ್ರು. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ನೇತೃತ್ವದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಕಿತ್ತೂರು ಸೈನಿಕರು ಬ್ರಿಟಿಷರ ವಿರುದ್ಧ ಮೊದಲ ಹೋರಾಟವನ್ನ ನಡೆಸಿದ್ರು. ಸಾವಿರದ ಎಂಟುನೂರ ಮೂವತ್ತರಲ್ಲಿ ಸಂಗೊಳ್ಳಿ ರಾಯಣ್ಣ, ವಡ್ಡರ ಯಲ್ಲಣ್ಣ, ಗಜವೀರ, ಬಿಚ್ಚುಗತ್ತಿ ಚನ್ನಬಸಪ್ಪ ಸೇರಿದಂತೆ ಮುನ್ನೂರಕ್ಕೂ ಹೆಚ್ಚು ವೀರರ ತಂಡ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಮಾದರಿಯ ಮೂಲಕ ಕಂಪನಿ ಸರ್ಕಾರವನ್ನ ಹಣ್ಣುಗಾಯಿ ನೀರುಗಾಯಾಗಿ ಮಾಡ್ತು. ಇನ್ನು ಕಿತ್ತೂರು ಕಲಿಗಳ ಹೊಡೆತವನ್ನ ತಾಳೋದಕ್ಕೆ ಆಗದೆ ಕಂಪನಿ ಸರ್ಕಾರ ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರನ್ನ ಎಂಟು ನಾಲ್ಕು ಸಾವಿರದ ಎಂಟುನೂರ ಮೂವತ್ತರಂದು ಬಂಧನ ಮಾಡಿತು. ಇನ್ನು ಏಪ್ರಿಲ್ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಮೂವತ್ತರಂದು ಸಂಪಗಾವಿಯ ತಹಸೀಲ್ದಾರನ ಮುಂದೆ ರಾಯಣ್ಣ ಮತ್ತು ಅವನ ಸಹಚರರ ಮೇಲೆ ಮಾಡಿದ ರಾಜ್ಯದ್ರೋಹದ ಬಗ್ಗೆ ಅವರ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಪಡೆದುಕೊಳ್ಳಾಯಿತು. ಎಷ್ಟೇ ಆದ್ರೂ ಕೂಡ ಕುತಂತ್ರಿ ಕಂಪನಿ ಸರ್ಕಾರ ಅಲ್ವಾ, ಮತ್ತೇನು ಮಾಡೋದಕ್ಕೆ ಸಾಧ್ಯ? ಡಿಸೆಂಬರ್ ಹದಿನಾರು ಸಾವಿರದ ಎಂಟುನೂರ ಮೂವತ್ತರಿಂದ ಸತತ ನಾಲ್ಕು ದಿವಸಗಳ ಕಾಲ ಅಂದ್ರೆ ಡಿಸೆಂಬರ್ ಇಪ್ಪತ್ತು ಸಾವಿರದ ಎಂಟುನೂರ ಮೂವತ್ತು ರಾಯಣ್ಣ ಮತ್ತು ಸಹಚರರ ವಿಚಾರಣೆಯ ನಾಟಕವನ್ನ ಈ ಕಂಪನಿ ಸರ್ಕಾರ ಮಾಡಿ ಮುಗಿಸಿತ್ತು. ಇನ್ನು ವಿಚಾರಣೆಯ ಸಂದರ್ಭದಲ್ಲಿ ಹದಿಮೂರು ಜನ ಪ್ರಮುಖ ಆರೋಪಿಗಳು, ಮೂರ್ನೂರು ಜನಸಾಮಾನ್ಯ ಆರೋಪಿಗಳು ಅಂತ ಕಂಪನಿ ಸರ್ಕಾರ ನಿರ್ಧಾರ ಮಾಡಿತು. ಡಿಸೆಂಬರ್ ಇಪ್ಪತ್ತೊಂದು ಸಾವಿರದ ಎಂಟುನೂರ ಮೂವತ್ತರಂದು ಧಾರವಾಡದ ಸಂಚಾರಿ ನ್ಯಾಯಾಧೀಶರು ಹದಿಮೂರು ಜನರು ಪ್ರಮುಖ ಆರೋಪಿಗಳು ಇವರಿಗೆ ಕಠೋರ ಶಿಕ್ಷೆಯನ್ನು ವಿಧಿಸಬೇಕು ಅಂತ ವಿವರವಾಗಿ ಶಿಕ್ಷೆಯ ಕುರಿತು ಶಿಫಾರಸನ್ನ ಬರೆದು ಮುಂಬೈ ಕಮಿಷನರ್ಗೆ ಕಳಿಸಿದ್ರು. ಇನ್ನು ಡಿಸೆಂಬರ್ ಮೂವತ್ತು ಸಾವಿರದ ಎಂಟುನೂರ ಮೂವತ್ತರಂದು ಮುಂಬೈ ಗವರ್ನರ್ ಧಾರವಾಡ ಸಂಚಾರಿ ನ್ಯಾಯಾಧೀಶರಾದ ಅಂಡರ್ಸನ್ನಿಗೆ ಬರೆದ ಪತ್ರದಲ್ಲಿ ಪ್ರಮುಖ ಏಳು ಜನರಿಗೆ ಗಲ್ಲು ಶಿಕ್ಷೆ ಮತ್ತು ಇನ್ನುಳಿದ ಆರು ಜನರಿಗೆ ಜೀವಂತ ಇರೋರ್ಗೂ ಕೂಡ ಕರಿನೀರಿನ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಆದೇಶ ನೀಡಿತು. ಮತ್ತು ಈ ಆದೇಶವನ್ನ ಅನುಷ್ಠಾನಗೊಳಿಸೋ ಜವಾಬ್ದಾರಿಯನ್ನ ಧಾರವಾಡದ ಸಂಚಾರಿ ನ್ಯಾಯಾಧೀಶರಿಗೆ ಜವಾಬ್ದಾರಿಯನ್ನ ನೀಡಿತು. ಇನ್ನು ಶಿಕ್ಷೆಯನ್ನ ಜನವರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತೊಂದರಂದು ಬ್ರಿಟಿಷ್ ಸರ್ಕಾರ ಅನುಷ್ಠಾನಗೊಳಿಸಿತು. ಏಳು ಜನರನ್ನ ಮರಣದಂಡನೆಗೆ ಒಳಪಡಿಸಲಾಯಿತು. ಈ ಪೈಕಿ ಪ್ರಮುಖರು ಅಂದ್ರೆ ರಾಯಣ್ಣ, ಬಾಳನಾಯಕ, ಬಸಲಿಂಗಪ್ಪ, ಭೀಮ, ಕೆಂಚಪ್ಪ, ಕರಿಬಸಪ್ಪ, ಅಪ್ಪಾಜಿ ಇವರೆಲ್ಲರೂ ಕೂಡ ಮರಣದಂಡನೆಗೆ ಒಳಪಟ್ಟವರು. ಇನ್ನುಳಿದ ಆರು ಜನರಿಗೆ ಕರಿನೀರಿನ ಶಿಕ್ಷೆಯನ್ನ ವಿಧಿಸಿ ಸಮುದ್ರದಾಚೆಗೆ ಜೀವಿತದ ಅವಧಿಗೆ ಕಳಿಸೋದಕ್ಕೆ ಆದೇಶವನ್ನ ಈ ಬ್ರಿಟಿಷ್ ಸರ್ಕಾರ ಮಾಡಿತ್ತು. ರುದ್ರನಾಯಕ, ಯಲ್ಲಾನಾಯಕ, ಅಪ್ಪೋಜಿ, ರಾನೋಜಿ, ಕೋನೇರಿ, ನೆಮ್ಮನ್ನ ಇವರಿಗೆ ಕರಿನೀರಿನ ಶಿಕ್ಷೆಯನ್ನ ವಿಧಿಸಲಾಯಿತು. ಈ ಕರಿನೀರಿನ ಶಿಕ್ಷೆಗೆ ಒಳಗಾದವರ ಜೀವನ ಏನಾಯಿತು, ಏನಾದರೂ ಅವರ ಕುಟುಂಬದ ಸ್ಥಿತಿಗತಿ, ಅವರ ಅಂತ್ಯ ಕುರಿತು ಸಂಶೋಧನೆ ಆಗಬೇಕಾದ ಅಗತ್ಯತೆ ಈ ನಾಡಿನ ಇತಿಹಾಸಕ್ಕೆ ಅಗತ್ಯ ಆಗಿದೆ.
ರಾಯಣ್ಣ ಸಹಿತ ಏಳು ಜನರಿಗೆ ಆ, ಬೀಡಿ ತಾಲೂಕಿನ ಈಗಿನ ನಂದಗಡ ಗ್ರಾಮದಲ್ಲಿ ಅವ್ರನ್ನ ಆಲದ ಮರಕ್ಕೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು, ಇನ್ನುಳಿದ ಆರು ಜನರಿಗೆ ಜೀವಾವಧಿ ಕರಿನೀರು ಶಿಕ್ಷೆಯನ್ನು ವಿಧಿಸಬೇಕು ಅನ್ನುವಂಥ ಒಂದು ತೀರ್ಪು ಹೊರಡಿಸಲಾಗ್ತದೆ. ಅದೇ ರೀತಿ ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಸಂಗೊಳ್ಳಿ ರಾಯಣ್ಣ ಸಹಿತ ಏಳು ಜನರಿಗೆ ಈ ನಂದಗಡ ಸಮೀಪದ ಇಲ್ಲೇ ಹೊರವಲ
ಗಲ್ಲಿಗೆ ಹಾಕುವಂತ ಕೆಲಸ ನಡೀತದ. ಆ ನಂತರ ಅದೇ ದಿನ ಆರು ಜನರಿಗೆ ಜೀವಾವಧಿ ಕರಿನೀರು ಶಿಕ್ಷೆಯನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಆ ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಸಂಗೊಳ್ಳಿ ರಾಯಣ್ಣ ಅವರನ್ನ ಗಲ್ಲಿಗೆ ಹಾಕಿದ ನಂತರ ಅವರ ಪಾರ್ಥಿವ ಶರೀರವನ್ನ ಸಂಗೊಳ್ಳಿ ರಾಯಣ್ಣ ಅವರ ಆತ್ಮೀಯ ಗೆಳೆಯನಾಗಿರ್ತಕ್ಕಂಥ ಬಿಚ್ಚಗತ್ತಿ ಚನ್ನಬಸಪ್ಪನವರು ಇಲ್ಲಿ ತಂದು ಆ ಅವರ ಪಾರ್ಥಿವ ಶರೀರವನ್ನ ವಿಧಿಬದ್ಧವಾಗಿ ಸಮಾಧಿ ಮಾಡ್ತಾರೆ. ಆ ಸಮಾಧಿ ಮೇಲೆ ಒಂದು ಆಲದ ಸಸಿಯನ್ನು ನೆಡುವ ಮೂಲಕ ಸಂಗೊಳ್ಳಿ ರಾಯಣ್ಣನ ಜೀವಂತ ಇಟ್ಕೋಬೇಕು ಅನ್ನುವಂಥ ಕಲ್ಪನೆ ಇಟ್ಕೊಂಡು ಆಲದ ಸಸಿಯನ್ನು ನೆಡ್ತಾರೆ. ಅಲ್ಲಿ ಆ ಒಂದು ಭಾವಾನ್ವೇಷ ಹಾಕೊಂಡ ಇಲ್ಲೇ ತಮ್ಮ ಕೊನೆ ದಿನಗಳನ್ನು ಕಳೆದು ಆ ಒಂದು ಪ್ರತಿನಿತ್ಯ ಆ ಸಮಾಧಿಯನ್ನು ಪೂಜೆ ಮಾಡುವಂತ ಕೆಲಸ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಸಂಗೊಳ್ಳಿ ರಾಯಣ್ಣವರ ಬಿಚ್ಚಗತ್ತಿ ಚನ್ನಬಸಪ್ಪರ ದೈವಾಧೀನ ಆದ ನಂತರ ಇಲ್ಲಿ ನಂದಗಡ ಗ್ರಾಮದ ಚವ್ಹಾಣ್ ಮನೆ ತಂದವರು ಆ ಒಂದು ಸಮಾಧಿ ಪೂಜೆಯನ್ನು ವ್ಯವಸ್ಥಿತವಾಗಿ ಮಾಡಿಕೊಂಡು ಬಂದಿದ್ದಾರೆ. ಹದಿನೆಂಟುನೂರ ನಲವತ್ತರಲ್ಲಿ historical accounts of Belgaum district ಅನ್ನುವಂಥ ಒಂದು ಕೃತಿ ಒಳಗ ಇಲ್ಲಿ ಸ್ವತಃ ಭೇಟಿ ನೀಡತಕ್ಕಂಥ ಎಸ್ ಎ ಸ್ಟೋಕ್ಸ್ ಅಂತಕ್ಕಂಥ ಅಧಿಕಾರಿ ಸಂಗೊಳ್ಳಿ ರಾಯಣ್ಣವರ ಬಗ್ಗೆ ಒಂದು ಈ ಒಂದು ದೈವತ್ವದ ಬಗ್ಗೆ ಅವನ ಅವನ ಒಂದು ಇಲ್ಲಿ ದೈವೀಕರಣದ ಬಗ್ಗೆ ವ್ಯವಸ್ಥಿತವಾಗಿ ಅವರೊಂದು ತಮ್ಮ ವರದಿಯನ್ನ ಸರ್ಕಾರಕ್ಕೆ ಕೊಡುವಂತ ಮಾಡ್ತಾರೆ, ರಿಪೋರ್ಟ್ ಅನ್ನು ಬರೀತಾರೆ. ಸಂಗೊಳ್ಳಿ ರಾಯಣ್ಣನ ಒಂದು ಗಲ್ಲಿಗೆ ಹಾಕಿದ ನಂತರ ಅವನು ದೈವ ದೈವಿ ಪುರುಷನಾಗಿ ಆ ಸುತ್ತಮುತ್ತಲಿನ ಭಾಗದೊಳಗ ಬೆಳಗ್ತಾ ಇದ್ದಾನೆ. ಮತ್ತು ಯಾರೋ ಸಂಗೊಳ್ಳಿ ರಾಯಣ್ಣಂತ ಮಗ ಬೇಕು ಅಂತೇಳಿ ಆ ಕಾಯಿ ಕಟ್ಟುವುದು, ಹರಕೆ ಹೊರತು ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಆಗಲೇ ಹದಿನೆಂಟುನೂರ ನಲವತ್ತರೊಳಗ ಉಲ್ಲೇಖ ಮಾಡ್ತಾರೆ. ಅದೇ ರೀತಿ ಹದಿನೆಂಟುನೂರ ಆ ಒಂದು ಉಲ್ಲೇಖದ ಅನ್ವಯ ಮತ್ತು ಈಗಲೂ ಸದಾ ಸಂಗೊಳ್ಳಿ ರಾಯಣ್ಣವರನ್ನ ಇಲ್ಲಿ ಏನು ಸಮಾಧಿ ಮಾಡಿದಾಗಿನಿಂದ ಈ ಒಂದು ಸ್ಥಳ ಒಂದು ದೈವಿ ಸ್ಥಳವಾಗಿದೆ. ಯಾವ ರೀತಿ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕೆ ಸಮಾನ ಅಂತ ಹೇಳ್ತೇವಲ್ಲ, ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕೆ ಸಮಾನ ಮತ್ತು ತಾಯಿ ಮತ್ತು ತಾಯ್ನಾಡಿಗಾಗಿ ಬಲಿದಾನ ಮಾಡಿದಂತ ವ್ಯಕ್ತಿ ದೇವರಿಗೆ ಸಮಾನ ಅನ್ನುವಂತ ಒಂದು ಉಕ್ತಿಯಂತೆ ಸಂಗೊಳ್ಳಿ ರಾಯಣ್ಣ ಇಲ್ಲಿ ದೈವ ದೈವಿ ಪುರುಷನಾಗಿ ಕಂಗೊಳಿಸ್ತಾ ಇದ್ದಾನೆ. ಇಷ್ಟಾರ್ಥವನ್ನ ಬೇಡಿ ಬಂದಿರತಕ್ಕಂಥವ್ರಿಗೆ ಕಾಯಿ ಇಲ್ಲಿ ಹರಕೆ ಕಾಯಿ ಕಟ್ಟಿದವರಿಗೆ ಅವರ ಇಷ್ಟಾರ್ಥವನ್ನು ಈಡೇರಿಸುವಂತ ಕೆಲಸವನ್ನ ಸಂಗೊಳ್ಳಿ ರಾಯಣ್ಣ ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವು ಇಲ್ಲಿ ಈ ಕಾಯಿಗಳನ್ನ ನೋಡೋದ್ರ ಮೂಲಕ ಜ್ವಲಂತವಾಗಿ ನಾವು ಇಲ್ಲಿ ನೋಡಬಹುದಾಗಿದೆ. ಕಮತ್.
ಇದು ಸಂಗೊಳ್ಳಿ ರಾಯಣ್ಣವರ ಮೂಲ ಸಮಾಧಿ ರೀ. ಈ ಇದೇ ಕಲ್ಲಿನ ಕೆಳಗಡೆ ಆ ಸಂಗೊಳ್ಳಿ ರಾಯಣ್ಣವರ ಒಂದು ಪಾರ್ಥಿವ ಶರೀರವನ್ನು ಹೂಳಲಾಗಿದೆ. ಇಲ್ಲೇ ಸಂಗೊಳ್ಳಿ ರಾಯಣ್ಣನ ಆತ್ಮೀಯಗಳಿದಂಥ ಬಿಚ್ಚಗತ್ತಿ ಚನ್ನಬಸಪ್ಪನವರು ಆಲದ ಸಸಿಯನ್ನು ನೆಡ್ತಾರೆ. ಆ ಆಲದ ಸಸಿ ಇವತ್ತು ದೊಡ್ಡ ಹೆಮ್ಮರವಾಗಿ ಬೆಳೆದದ. ಇಲ್ಲಿ ಆ ಒಂದು ಸಂಗೊಳ್ಳಿ ರಾಯಣ್ಣನ ಒಂದು ಅಭಿಮಾನಿಗಳು ಇಲ್ಲಿ ಹರಕೆ ಕಾಯಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವು ಸಂಗೊಳ್ಳಿ ರಾಯಣ್ಣಂಥ ಗಂಡು ಮಗ ಜನಿಸಲಿ ಅನ್ನುವಂಥ ಉದ್ದೇಶದಿಂದ ಅಥವಾ ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಕೇಳಿಕೊಂಡು ಇಲ್ಲಿ ಕಾಯಿ ಕಟ್ಟಿರ್ತಾರೆ. ಈ ಕಾಯಿ ಕಟ್ಟಿರ್ತಕ್ಕಂಥ ಉದ್ದೇಶ ಏನಂದರೆ ಅವರಿಗೆ ಹೊಟ್ಟೆ ಒಳ್ಳ ಒಟ್ಟಾರೆ ಒಳ್ಳೆಯದಾಗಬೇಕು ಮತ್ತು ಅವರಿಗೆ ಮಕ್ಕಳು ಬೇಕಾದವ್ರ ಮಕ್ಕಳು ಕೆಲವೊಂದು ಅವರ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅನ್ನುವಂಥ ಉದ್ದೇಶದಿಂದ ಈ ಕಾಯಿ ಕಟ್ತಾರೆ. ಆ ಒಂದು ಮಕ್ಕಳಾದಂಥ ನವದಂಪತಿಗಳು ಇಲ್ಲಿ ಬಂದು ತೊಟ್ಟಿಲವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಕೆಲವೊಂದಷ್ಟು ಜನ ಕಟ್ಟಿಗೆ ತೊಟ್ಟಿಲನ್ನು ಕಟ್ತಾರೆ, ಕೆಲವೊಂದಷ್ಟು ಜನ ಬೆಳ್ಳಿ ತೊಟ್ಟಿಲನ್ನು ಕಟ್ಟುವಂಥ ಒಂದು ಸಂಪ್ರದಾಯ ಇದೆ. ಅಂದರೆ ಅವರ ತಮ್ಮ ಇಷ್ಟಾರ್ಥ ಈಡೇರಿದ ನಂತರ ಈ ತೊಟ್ಟಿಲವನ್ನು ಕಟ್ಟಿ ತೂಗುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಈ ಒಂದು ನಿದರ್ಶನಗಳಿಂದ ತಿಳಿದು ಬರ್ತದೆ.
ಇಡೀ ಭಾರತದಲ್ಲಿ ಮೊದಲೇದಾಗಿ ಕರ್ನಾಟಕದ ಕಿತ್ತೂರಿನಲ್ಲಿ ನಾಡಿನಲ್ಲಿ ಸ್ವಾತಂತ್ರ್ಯಕ್ಕಾಗಿ ನೆತ್ತರನ್ನ ಸುರಿಸಿ ಕಾಲಪಾನಿ ಶಿಕ್ಷೆಯನ್ನ ಅನುಭವಿಸಿದ ಕತೆ ಸಮಸ್ತ ಭಾರತೀಯರಿಗೆ ತಿಳಿಬೇಕು. ಇಲ್ಲದೇ ಇದ್ರೆ ಉತ್ತರ ಭಾರತದ ಇತಿಹಾಸ ನಮ್ಮ ಮೇಲೆ ಹೇರಿದೆ ಅಂತ ಭಾವಿಸ್ಬೇಕಾಗತ್ತೆ. ಒಟ್ನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಮೇಲು ಕೀಳು ಅನ್ನೋದು ಯಾವುದೂ ಇಲ್ಲ. ಆದ್ರೆ ಕ್ರಮಾನುಗತ ಸಂಖ್ಯೆಯಲ್ಲಿ ವ್ಯಥೆಯಾಗಬಾರ್ದು. ಇದು ಇತಿಹಾಸಕ್ಕೆ ಎಸ್ಕೋ ಅಪಚಾರ ಅಲ್ಲದೆ ಮತ್ತೇನೂ ಅಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.